Friends, good morning. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಸಂಡೇ. ಸಂಡೇ ಅಂದರೆ ಏನು ಸ್ಪೆಷಲ್ ಏನೂ ಇಲ್ಲ, ನಾರ್ಮಲ್. ನನ್ನ ಮಗ ಗಂಟೆ ಎಷ್ಟು ಗೊತ್ತಿಲ್ಲ, ಹತ್ತು. ನನ್ನ ಮಗ ಇನ್ನೂ ಎದ್ದಿಲ್ಲ. ಇಲ್ಲೊಬ್ಬರು ಎತ್ಕೊಂಡು ಮೊಬೈಲ್ ಹಿಡ್ಕೊ ಕೂತಾರೆ. ನಾನು ಒಬ್ಬಳೇ ಎತ್ಕೊಂಡು ಆವಾಗಿಂದ ಭೂತದ ಥರ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಓಡಾಡಿದೆ. ನೋಡಿ ನೋಡಿ ಲಾಸ್ಟಿಗೆ ತಿಂಡಿ ಮಾಡಿಟ್ಟಿದ್ದೀನಿ. ಏನು ತಿಂಡಿ ಗೊತ್ತಾ? ಬನ್ನಿ ತೋರಿಸ್ತೀನಿ. ಸಂಡೇ ಸ್ಪೆಷಲ್ ಏನು ಇವತ್ತಂತ. ಪಾಸ್ತಾ. ಇವತ್ತು ಪಾಸ್ತಾ. ನನ್ನ ಮಗುಗಿದಲ್ಲ, ನನ್ನ ಮಗುಗೀಗ ರೆಡಿ ಮಾಡ್ತಾಯಿದ್ದೀನಿ ಉಪ್ಪಿಟ್ಟು. ಅವನಿಗೆ ಪಾಸ್ತಾ, ಮ್ಯಾಗಿ ಇವ್ಯಾವುದು ಕೊಡಲ್ಲ. ಅವನು ತಿನ್ನೋ ಏಜು ಅಲ್ಲ. ಸೊ ಹಾಗಾಗಿ ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಹೆಚ್ಚಿಟ್ಟಿದ್ದೀನಿ. ಮಲಗಿದ್ದಾನೆಲ್ಲ, ಎದ್ದ ಮೇಲೆ ಮಾಡೋಣ ಬಿಸಿ ಬಿಸಿ ಹೇಗೆ ಅಂತ. ಹತ್ತು ಗಂಟೆ ಆಯಿತು, ಅವರಿನ್ನೂ ಮೊಬೈಲ್ ಒತ್ತಾ ಇದ್ದಾರೆ. ಏನು ತಿಂಡಿ ಗಿಂಡಿ ಮಾಡೋ ಥರ ಕಾಣಿಸ್ತಾ ಇಲ್ಲಪ್ಪ. ಮೊಬೈಲ್ ಹೊತ್ಕೊಂತ ಕೂತಾರೆ, ಕಾಫಿ ಕುಡ್ಕೊಂಡು. ಮತ್ತು ಫ್ರೆಂಡ್ಸ್ ಸಮಾಚಾರ, ಆ್ಯಕ್ಚುಲಿ ನನ್ನ ಮಗಂಗೆ ರಾತ್ರಿ ಜ್ವರ ಬಂದಿತ್ತ. ಮಲಗಿದ್ದು ಲೇಟಾಗಿತ್ತು, ಹನ್ನೊಂದು ಗಂಟೆನ ಏನೋ ಆಗಿತ್ತು, ಹತ್ತು ಹತ್ತುವರೆನ ಹನ್ನೊಂದೇ ಆಗಿತ್ತು. ಹಾಗಾಗಿ ಇನ್ನೂ ಎದ್ದಿಲ್ಲ. ಸಿರಪ್ ಎಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ನಿದ್ದೆ ಮಂಕ್ರಲ್ಲದ ಅನಿಸುತ್ತೆ. ಓಕೆ, ನನ್ನ ಮಗುಗೂ ಸ್ವಲ್ಪ ತಿಂಡಿ ಮಾಡ ಬೇಡ, ಎಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಳ್ತೀನಿ, ತಕ್ಷಣ ಮಾಡೋಕ್ಕಾಗುತ್ತೆ ಅಲ್ವಾ? ಓಕೆ, ಸಂಡೇ ಹ್ಯಾಸ್ ಎಲ್ಲರಿಗೂ ಫನ್ ಡೇ ಆಗಿರಲಿ. ಬಾಯ್ ಬಾಯ್. ನನ್ನ ಮಗನ ಉಪ್ಪಿಟ್ಟು ರೆಡಿ ಆಗ್ತಿದೆ. ಅವನು ಎದ್ದ. ಆ್ಯಕ್ಚುಲಿ ಅವನು ಉಪ್ಪಿಟ್ಟು ತಿಂತಲ್ಲ, ಅವ್ರ ಅಪ್ಪನ ಹತ್ರ ಹೋಗಿ ಪಾಸ್ತಾ ತಿನ್ನೋಕೆ ರೆಡಿ ಆಗಿದ್ದಾನೆ. ಸಿ ಸ್ವಲ್ಪನೇ ಮಾಡಿದ್ದೀನಿ, ಚೆನ್ನಾಗಿ ಮಾಡಿ ಕೊಬ್ಬರೆಣ್ಣೆ ಹಾಕಿ. ನನ್ನ ಮಗ ತಿನ್ನೋಕ್ಕೆ ನಾಟಕ ಮಾಡ್ತಾನೆ
ಮಮ್ಮನ ಹತ್ರ ಹಾಕ್ತಾರೆ
ನೋಡಿ. ಇಲ್ಲಿ
ಬಾ.
ಕೊಡ್ಬೇಡ್ರಿ ಜಾಸ್ತಿ,
ಹ್ಮ್
ಇಂಥವೆಲ್ಲ ಹೋಗ್ತವೆ, ಅನ್ನ ಗಿನ್ನ ಹೋಗಲ್ಲ.
ಹ್ಮ್ ಬಿಸಿ ನಮಗ.
ಬೇಡ ಅಂದರೆ ಒತ್ತಾಯ ಮಾಡಬೇಡಿ, ಕೊಡ್ಬೇಡಿ. ಬೇಡ ಮಗನೇ, ನಿಂಗಲ್ಲಿ ಚಂದ ಮಾಡಿ ಉಪ್ಪಿಟ್ಟು ಮಾಡಿದ ಮಗನೇ, ಬೇಡ ತಿನ್ಬೇಡ ಅದು. ಹ್ಞೂ ಗುಳು ಗುಳು ಮಂಗಣ್ಣ ಕೈ ಒರೆಸೋದು ನೋಡು.
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಬಂದೆ ನಿಮ್ಮನ್ನು ಭೇಟಿ ಮಾಡಲು. ಆ್ಯಕ್ಚುಲಿ ಏನು ಗೊತ್ತೇ, ಇವತ್ತು ಅಡುಗೆ ಕೆಲಸ ನಮ್ಮ ಮನೆಯವ್ರು ವಹಿಸ್ಕೊಂಡಿದ್ರು, ಅಂದರೆ ರೈಸು ಮೀನು ಸಾಂಬಾರು. ನಾನು ಹೇಳ್ದಲ್ಲ ಸಂಡೆ ಎಲ್ಲ ಸ್ವಲ್ಪ ಕೆಲಸ ಇಟ್ಕೊಂಡಿದ್ದೀನಿ. ಈ ವಿಂಡೋ ಎಲ್ಲ ಕ್ಲೀನ್ ಮಾಡಿದೆ. ಒಂದು ಮೊನ್ನೆ ಮಾಡಿದ್ನಾ, ಇವತ್ತೊಂದು ಮಾಡಿದೆ. ಅದು ಫ್ರಿಜ್ಜು ಹಳುಗಳು ಇದಾವಲ್ಲ, ಸರಕು ಸಾಮಾನು ತಂದ್ಕೊಂಡಿವಲ್ಲ, ನೋಡೋಕೆ ತಂದಾಗ ಖುಷಿ ಆಯಿತು. ಈಗ ಒರ್ಸೋಷ್ಟೊತ್ತಿಗೆ ಅದ್ರ ಬಾಧೆ ಗೊತ್ತಾಗ್ತಿದೆ. ಅದೆಲ್ಲ ನಾನು ಕ್ಲೀನ್ ಮಾಡ್ಕೊತ ನೆಲ ಒರೆಸಿ ಸ್ನೇಹ ಸ್ನಾನಕ್ಕೆ ಹೋಗಿ ನನ್ನ ಮಗು ಸ್ನಾನ ಮಾಡ್ಸೋಣ ಅದರೊಳಗೆ ಅವನು ಅವರಪ್ಪನ ತೊಡೆ ಮೇಲೆ ಮಲಗಿಬಿಟ್ಟಿದ್ದ. ಸ್ನಾನ ಎಲ್ಲ ಹಾಗೆ ಮಲಗಿದ್ದಾನೆ. ಮಾಡ್ಸೋಣ ಅಂತಿದ್ದೆ, ಯಾಕಂದರೆ ಜ್ವರ ಅಲ್ಲ, ಹಾಗಾಗಿ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಈಗ ಬಿಗ್ ಬಾಸ್ ನೋಡೋಣ ಅಂತ ಹೊರಟಿದ್ದೀನಿ. ಗಂಟೆ ಒಂದೂವರೆ, ಆ್ಯಕ್ಚುಲಿ ಒಂದು ಎರಡು ಗಂಟೆ ಊಟ ಮಾಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ನೋಡಿ ಗಾಯ ಬಾಯಿ ಕಳೆಯೋಕ್ಕಾಗಲ್ಲ ಆ ಅಂತ. ಗ್ಲಾಸ್ ಎಲ್ಲ ಭಾರಿ ನೀಟಾಗಿ ಅಂತೇನು ಒರೆಸಿಲ್ಲ, ಒಂದು ರೇಂಜಿಗೆ ಒರೆಸಿದ್ದೀನಿ ಅಷ್ಟೇ. ಅಂದರೆ ತುಂಬ ಗಲೀಜಾಗಿ ಕಾಣಿಸ್ತಾ ಇತ್ತಾ. ಅವಾಗೆಲ್ಲ ಅವಾಗವಾಗ ಒರೆಸ್ತಾ ಇದ್ದೆ, ಒರ್ಸೋಕ್ಕೆ ಟೈಮೇ ಸಿಗಲ್ಲ. ಒರ್ಸೋ ಟೈಮ್ ಸಿಕ್ಕಿದ್ರು ಅವನು ಇವತ್ತೇ ಒರ್ಸೋಕೆ ಬಿಡಲಿಲ್ಲ, ಬಟ್ಟೆ ಕಸೀತಾನೆ. ನಾನು ಏನು ಮಾಡ್ತೀನಿ ಅದೇ ವಸ್ತು ಬಂದು ಕಸಿ ಗುಡಿಸ್ತಾ ಇದ್ರೆ ಹಿಡಿ ಕೇಳ್ತಾನೆ. ಮತ್ತು ಫ್ರೆಂಡ್ಸು, ನಿಮಗೆ ಮೀನು ಸಾರು ತೋರಿಸ್ತೀನಿ ಬನ್ನಿ. ಫ್ರೆಂಡ್ ಮನೆಯಿಂದ ಚಿಕನ್ ಸಾಂಬಾರು ಬಂದಿದೆ ನೋಡಿ ಇಲ್ಲಿ. ಇದು ಎಂಥದ್ದು ಎಂಥದ್ದೋ ಹೇಳೋದ್ರಪ್ಪ, ಗಾಜ್ರಿನೋ ಬಾಜ್ರಿನೋ ಎಂಥದ್ದು. ಅಂದರೆ ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ಮಾಡಿದ್ದಾರೆ, ಅಂದರೆ ಮಿಕ್ಸ್ ರೊಟ್ಟಿ ಅಷ್ಟೇ ನಂಗೆ ಗೊತ್ತಾಗಿದ್ದು. ನಮ್ಮ ಮನೆಯ ಫಿಶ್ ಸಾಂಬಾರು, ಫಿಶ್ ಸಾಂಬಾರು ಇವ್ರ ಮನೆ, ಇವ್ರ ಫ್ರೆಂಡ್ ಮನೆಯದು ಚಿಕನ್ ಗ್ರೇವಿ ರೊಟ್ಟಿ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಎಂಥದ್ದು ಹೇಳಬೇಕು, ನಾನು ನಿನ್ನೆ ಒಂದು ಅದೇ ಸ್ಕ್ಯಾಮ್ ಬಗ್ಗೆ ಹೇಳ್ತೀನಿ ಅಂದಿದ್ದೆ. ಫ್ರೆಂಡ್ಸ್, ಏನು ಗೊತ್ತಾ, ಈಗ ರೀಸೆಂಟಾಗಿ ನಡೀತಲ್ಲ ಮುಂಬೈಲೊಂದು ಟೋರಸ್ ಜ್ಯುವೆಲ್ರಿ ಸ್ಕ್ಯಾಮ್, ಅದ್ರ ಬಗ್ಗೆ ಹೇಳೋಣ ಅಂತ ಬಂದೆ. ಏನಂದರೆ ಇದು ರೀಸೆಂಟಾಗಿ ಆ್ಯಕ್ಚುಲಿ ಒಂದು ವರ್ಷದ ಈ ಕಡೆ ಓಪನ್ ಆಗಿರೋದು, ಒಂದು ವರ್ಷ ಆಗಿದೆ ಅಷ್ಟೇ. ಏನು ಭಾರಿ ಟೈಮ್ ತುಂಬ ಹಳೇದು ಅಂತೇನಿಲ್ಲ. ಒಂದು ಜ್ಯುವೆಲ್ರಿ ಅಂಗಡಿ ಥರ ಅವರು ಓಪನ್ ಮಾಡಿದ್ದಾರೆ, ಬ್ರ್ಯಾಂಚ್ ಒಂದು ಐದಾರು ಬ್ರ್ಯಾಂಚ್ ಥರ ಮುಂಬೈಲಿ ದಾದರು, ಕಾಂದಿವಲಿ, ಮೀರಾ ರೋಡು, ಅಲ್ಲಿ ಇಲ್ಲಿ ಗ್ರ್ಯಾಂಡ್ ಸಿಟಿ ಅಲ್ಲೆಲ್ಲ ಇದೆ, ಅಲ್ಲೆಲ್ಲ ಓಪನ್ ಮಾಡಿದ್ದಾರೆ. ಓಪನ್ ಮಾಡಿ ಹೆಂಗಂದರೆ, ಈಗ ನಾವು ಜ್ಯುವೆಲ್ರಿ ಅಂಗಡಿಗೆ ದುಡ್ಡು ಕಟ್ತೀವಲ್ಲ, ದುಡ್ಡು ಕಟ್ಟಿ ಸ್ಕೀಮ್ ಥರ ಮಾಡ್ಕೊಳ್ತೀವಲ್ಲ, ವ ತಿಂಗಳ ತಿಂಗಳ ಕಟ್ತಾ ಹೋಗೋದು, ಅದಕ್ಕೆ ಇಂಟ್ರೆಸ್ಟ್ ಬರ್ತಾ ಇರುತ್ತೆ, ಆಮೇಲೆ ಒಂದು ವರ್ಷಕ್ಕೆ ಹಿಂಗೆ ಬಿಡಿಸ್ಕೊಳ್ಳೋದು, ಆ ಥರ. ಅವ್ರೇನು ಮಾಡಿದ್ದಾರೆ, ಜನಗಳಿಗೆ ಪಾಲಿಸಿ ಥರನೇ ಮಾಡಿಸ್ಕೊತ ಹೋಗಿ ಪ್ರಾಮಿಸು ಮಾಡಿಸ್ಕೊಂಡು ಹಿಂಗೆ ಹಾಕ್ತೀವಿ, ಮೂರಿಂದ ಏಳು ಪರ್ಸೆಂಟ್ ಬಡ್ಡಿ, ಅದು ವಾರದಲ್ಲಿ. ನೋಡಿ, ವಾರಕ್ಕೆ ಕೊಡ್ತಾ ಇದ್ದಾರೆ, ತಿಂಗಳಿಗೆಲ್ಲ, ವಾರದಲ್ಲಿ ಮೂರರಿಂದ ಏಳು ಪರ್ಸೆಂಟ್ ಬಡ್ಡಿ ಅಂದರೆ ಎಷ್ಟು ಸಿಂಬಳ. ಹ್ಞೂ ಆ ಥರ ಜನಗಳ ನಂಬಿಕೆ ಉಳಿಸ್ಕೋಬೇಕಲ್ಲ, ಹಾಕಿದ್ದಾರೆ. ಆರು ತಿಂಗಳವರೆಗೆ ಕರೆಕ್ಟಾಗಿ ಅವ್ರದ್ದು ಹೇಳ್ದಂಗೆ ಇವತ್ತು ನಾನು ಸಾವಿರ ರೂಪಾಯಿ ಕಟ್ಟಿದ್ದೀನಿ, ಡಬಲ್ ಇಂಟ್ರೆಸ್ಟ್ ಹೆಂಗೆ ಬರುತ್ತೆ ಅದರ ಲೆಕ್ಕದಲ್ಲಿ ಮೂರಿಂದ ಏಳು ಪರ್ಸೆಂಟ್ ಸಾ ಒಂದು ವಾರಕ್ಕೆ ಎಷ್ಟಾಗ್ಬೋದು ಆ ಥರ ಹಾಕ್ತಾ ಹೋಗಿದ್ದಾರೆ. ಆರು ತಿಂಗಳು ಕರೆಕ್ಟಾಗಿ ಹಾಕಿ ಅವ್ರ ನಂಬಿಕೆನೂ ಉಳಿಸ್ಕೊಂಡಿದ್ದಾರೆ. ಅದೇ ಅವ್ರೇನು ಮಾಡ್ತಾರೆ, ಈಗ ನಾನು ಆರು ತಿಂಗಳವರೆಗೆ ಹಾಕಿದ್ದೇನೆ, ನನಗೇನು ಅನಿಸುತ್ತೆ ಅದ್ರ ಮೇಲೆ ನಂಬಿಕೆ ಬಂತ, ನಾನು ಹೋಗಿ ಇನ್ನೊಬ್ರಿಗೆ ಹೇಳಿದೆ ಹಿಂಗೆ ಚೆನ್ನಾಗಿದೆ ಸ್ಕೀಮು, ನಾನು ಹಿಂಗೆ ಕಟ್ತಾಯಿದ್ದೀನಿ, ನೀವು ಕಟ್ಟಿ. ಅವರು ಅದೇ ಥರ ಹತ್ತು ಜನ ಕರ್ಕೊಬರ್ತಾರೆ, ಅವ್ರಿಗೆ ಅದೇ ಲಾಭ ಅಲ್ಲ, ಇವರಿಂದ ಹತ್ತು ಜನ ಬರ್ತಾರಲ್ಲ. ಒಂದು ಕಾಲು ಲಕ್ಷದ ಮೇಲೆ ಹತ್ರ ಹತ್ರ ಒಂದೂವರೆ ಲಕ್ಷದ ಜನ ಇನ್ವೆಸ್ಟ್ ಮಾಡಿದ್ದಾರೆ ಆ ಥರ. ಅದು ಕ್ಯಾಶ್ ಕ್ಯಾಶ್ ಆ್ಯಂಡ್ ಕೊಡ್ತಾರಲ್ಲ ಅವರಿಂದ, ಅವ್ರಿಗೆ ಅವ್ರು ಬಂದರೆ ಇನ್ನೂ ಲಾಭ ಅವರಿಗೆ, ಡೈರೆಕ್ಟಾಗಿ ಕ್ಯಾಶ್ ಸಿಗುತ್ತಲ್ಲ. ಹಾಗಾಗಿ ತುಂಬ ಜನ ಹಿಂಗೆ ಮೋಸ ಆಗಿ ಒಂದು ಸಾವಿರದಿಂದ ಒಂದು ಎರಡು ಮೂರು ಸಾವಿರನ ಎಷ್ಟು ಅಂದಾಜು, ಒಂದರಿಂದ ಒಂದು ಐದರೊಳಗೆ ಲಕ್ಷ ಕೋಟಿ ಲಾಸ್ ಆಗಿದೆ. ಸಾವಿರದಿಂದ ಒಂದು ಸಾವಿರದಿಂದ ಒಂದು ನಾಲ್ಕೈದು ಸಾವಿರದ ಕೋಟಿ ಲಾಸ್ ಆಗಿದೆ ಅಂದರೆ ಎಷ್ಟು ಯಾವ ಥರ ಸ್ಕ್ಯಾಮ್ ಮಾಡಿದ್ದಾರೆ ಲೆಕ್ಕ ಹಾಕಿ. ಅಷ್ಟು ಲಕ್ಷ ಜನ ಇನ್ವೆಸ್ಟ್ ಮಾಡಿ ಎಷ್ಟು ಕಷ್ಟಪಟ್ಟು ದುಡ್ದು ತಗೊಂಡೋಗಿ ಅಲ್ಲಿ ಜ್ಯುವೆಲ್ರಿ ಅಂಗಡಿಗೆ ಇನ್ವೆಸ್ಟ್ ಮಾಡಿದ್ದಾರೆ. ಆರು ತಿಂಗಳು ಕರೆಕ್ಟಾಗಿ ಹಾಕಿ ಇನ್ನೊಂದು ಆರು ತಿಂಗಳಲ್ಲಿ ಸರಿಯಾಗಿ ಬರ್ತಾ ಇಲ್ಲ ಅಂತ ಕೇಳೋಕೆ ಹೋದಾಗ ಅದು ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಬ್ಯಾಂಕ್ ಇಶ್ಯೂ ಆಗಿದೆ, ಈ ಥರ ಏನಾದ್ರು ಹೇಳಿ ಮ್ಯಾನೇಜ್ ಮಾಡಿದ್ದಾರೆ. ಒಂದೇ ಒಂದು ನೈಟಲ್ಲಿ ಇಡೀ ಎಷ್ಟು ಬ್ರಾಂಚ್ ಇದೆ ಅಷ್ಟು ಬ್ರಾಂಚು ಒಂದೇ ಸತಿ ಕ್ಲೋಸಾಗಿ ಬಂದ್ ಮಾಡ್ಕೊಂಡು ಹೋಗಿದ್ದಾರೆ. ಫ್ರಾಡು ಹೆಂಗೆ ಪ್ಲಾನ್ ನೋಡಿ ಇವರವೆಲ್ಲ ಯಾವ ಥರ ಅಂತ. ಯಾವ ನಮ್ಮ ಮತ್ತು ರಿಜಿಸ್ಟ್ರ್ ಎಲ್ಲ ಸೇಮ್ ಅದೇ ಥರ ಪಾಲಿಸಿ ವೈಸೇ ನಾವೆಲ್ಲ ಹೆಂಗೆ ಆಧಾರ್ ಕಾರ್ಡು ಎಲ್ಲ ಕೊಟ್ಟು ಅದೇ ಥರನೇ ಮಾಡಿದ್ದಾರೆ. ಕಂಪ್ನಿ ಸೀಲು ಆ ಥರ ಎಲ್ಲ ಸೇಮ್ ಅದೇ ಥರ ಇದೆ. ದೊಡ್ಡ ದೊಡ್ಡ ಬ್ರಾಂಚು ಲಕ್ಷ ಲಕ್ಷ ಖರ್ಚು ಮಾಡಿನೇ ಓಪನ್ ಮಾಡಿದ್ದಾರೆ ಅಂಗಡಿನೆಲ್ಲ, ಜ್ಯುವೆಲ್ರಿ ಅಂಗಡಿ ಥರ. ಮತ್ತು ಡೈಮಂಡು, ಅಮೇರಿಕಾ ಡೈಮಂಡ್ ಅಂತ ಹೇಳಿ ನಮ್ಮ ಮಾಮೂಲಿ ಸ್ಟೋನ್ ಸಿಗ್ತಾವಲ್ಲ ಅವನ್ನೆಲ್ಲ ಯಾಮಾರಿಸಿದ್ದಾರೆ ಕೊಟ್ಟು, ಜನ ಅದನ್ನು ನಂಬ್ಕೊಂಡು ತಗೋಬಿಟ್ಟಿದ್ದಾರೆ. ಹ್ಞೂ ಈ ಥರ ಎಲ್ಲ ಆದರೆ ಏನು ಕತೆ. ನಾವು ಹಿಂಗೆಲ್ಲ ಎಷ್ಟೋ ಬಂಗಾರದ ಅಂಗಡಿಗೆಲ್ಲ ಇನ್ವೆಸ್ಟ್ ಮಾಡಿದ್ದೀವಿ ನೋಡಿ. ಸ್ವಲ್ಪ ಹುಷಾರಾಗಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡಿ ಈ ಥರದಕ್ಕೆಲ್ಲ ಇನ್ವೆಸ್ಟ್ ಮಾಡಿ. ಯಾರಿಗೆ ಗೊತ್ತು ಯಾರ್ಯಾರು ಎಲ್ಲೆಲ್ಲಿ ಯಾವಾಗ ಯಾವಾಗ ಮೋಸ ಮಾಡ್ತಾರಂತ ಗೊತ್ತೇ ಆಗಲ್ಲ. ಕಷ್ಟಪಟ್ಟು ದುಡ್ದಿದ್ದು ಎಲ್ಲೆಲ್ಲೋ ನೀರಲ್ಲಿ ಹೋಮ ಮಾಡಿಬಿಟ್ರೆ ಈ ಥರ. ಪಾ ದೇವ್ರೆ, ಕೇಳಿ ನನಗೆ ಪಾಪ ಅನಿಸ್ತು. ಪಾಪ ಅವರೆಲ್ಲ ಎಷ್ಟು ಕಷ್ಟಪಟ್ಟು ಎಲ್ಲೆಲ್ಲಿ ಹಗಲು ರಾತ್ರಿ ಅಂತ ದುಡ್ದು ಇರುತ್ತೆ ಸೇವಿಂಗ್ಸ್ ಅಂತ ಅಲ್ಲಿ ಇಟ್ಟಿರ್ತಾರೆ, ಹಿಂಗೆಲ್ಲ ಮೋಸ ಮಾಡ್ತಾರೆ. ಇದನ್ನೇ ಹೇಳಬೇಕಂತ ಬಂದಿದ್ದು ನಾನು ಅವಾಗ. ನೀನೇ ಹೇಳ್ಬೇಕು ಅಂದ್ಕೊಂಡೆ, ನೀನೇ ಹೇಳೋಕ್ಕಾಗಲಿಲ್ಲ. ಇವಾಗ ನೆನಪಾಯ್ತಾ ಪಟ್ಟಂತ ಹೆಂಗೆ ಸ್ಕ್ಯಾಮ್ ಮಾಡಿದಾರೆ ನೋಡಿ. ಹುಷಾರಾಗಿರಿ ಜನಗಳೇ, ಹುಷಾರಾಗಿರಿ, ಎಚ್ಚರಗೊಳ್ಳಿ, ಹೇಳಿ ಎಚ್ಚರಗೊಳ್ಳಿ. ಈ ಥರ ಎಲ್ಲ ಬೀ ಹೊಂಡಕ್ಕೆ ಹೋಗಿ ಬೀಳಬೇಡಿ. ಹೊಂಡಕ್ಕೆ ಪಾಪ ಅವರು ಬೇಕು ಅಂತ ಬಿದ್ದಿದ್ದಲ್ಲ, ಅವ್ರು ಆ ಥರ ಮೋಸ ಮಾಡ್ಯಾರೆ, ಹಾಗಾಗಿ ಎಲ್ಲ ಬಿದ್ದಿದ್ದಾರೆ. ಚಲೋ ಫ್ರೆಂಡ್ಸ್, ಊಟ ಮಾಡೋಕೆ ಹೋಗ್ತೀನಿ. ಬಾಯ್ ಬಾಯ್. ಮಾಡಿ ಬಿಗ್ ಬಾಸ್ ನೋಡ್ಬೇಕು. ಬಾಯ್ ಫ್ರೆಂಡ್ಸ್. ಬ್ಯಾಟಿಂಗ್ ಆಗ್ತಿದೆ. ನನ್ನ ಮಗ ಮಲಗಿದಾನ. ನನ್ನ ಮಗ ಅಂದ್ರೆ ಇವರು ನಗಾಡ್ತಾರೆ ನೋಡ್ರಿ. ನನ್ನ ಮಗ ನನ್ನ ಮಗ ಅಂದರೆ ಇನ್ಯಾರ ಮಗ ಅನ್ಲಿ, ಹೌದಲ್ಲ? ಅವ್ನು ಮಲಗಿದಾಗ ಬ್ಯಾಟಿಂಗ್ ಮಾಡ್ಕೊಬಿಟ್ರೆ ಎಲ್ಲಾರ ಪಾತ್ರೆಗೆಲ್ಲ ಬಂದು ಕೈ ಹಾಕ್ತಾನೆ. ನಾನ್ ವೆಜ್ ಬೇರೆ ತಿನ್ಸಲ್ಲ, ಸೌಟ್ ಅಲ್ಲಾಡ್ಸೋಕೆ ಶುರು ಮಾಡ್ತಾನೆ, ಹಿಂಗೆ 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 ಅಂತ. ಅದಕ್ಕೆ ಅವ್ನು ಮಲಗ್ದಾಗಲೇ ಊಟ ಮಾಡ್ಕೊಬಿಡ್ತೀವಿ. ಎಲ್ಲ ಖಾಲಿ ಮುಳ್ಳು.
ಸ್ಪೈಸಿ ಆಗಿದೆ, ಖಾರ. ಚಲೋ ಬಾಯ್. ಎಂತ ಕತ್ಲು ಕೊತ್ಲು ಅಲ್ಲ, ನೀರು ಚೆಲ್ಲಿಸ್ತೀನಿ, ಕೊತ್ಲು ಕೊತ್ಲು ಮಾಡ್ತೀನಿ ಈಗ. ಹಾಂ, ಚೆಲ್ದಾ? ಯಾರು ಚೆಲ್ಲಿದ್ದು? ಹ್ಞೂ, ಚೆಲ್ಕೊಂಡು ಮತ್ತೆ ಕುತ್ಲು ಕುತ್ಲು ಅನಿಸ್ತೀನಿ ಈಗ. ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಕಾಫಿ ಆಯಿತಾ? ನಂದು ಆ್ಯಕ್ಚುಲಿ ಕಾಫಿ ಆಗಿ ಈಗ ನನ್ನ ಮಗ ಮತ್ತು ಅವರಪ್ಪ ಇಬ್ಬರು ಕೆಳಗಡೆ ಅವ್ನ ಆಟ ಆಡ್ಸ್ಕೊ ಬರ್ತೀನಿ ಅಂತ ಬ್ಯಾ ಬಾಲು ಬ್ಯಾಟು ತಗೊಂಡು ಹೊರಗಡೆ ಕೆಳಗಡೆ ಕರ್ಕೊಂಡು ಹೋಗಿದ್ದಾರೆ. ಸೊ ಇವತ್ತು ನಾನು ಸ್ವಲ್ಪ ಫ್ರೀ. ಇಷ್ಟು ದಿನ ನಾನು ಕರ್ಕೊಂಡು ಹೋಗ್ತಿದ್ದೆ ನಾವು ವಾಕು, ಇವತ್ತು ಅವ್ರು ಕರ್ಕೊಂಡು ಹೋಗಿದ್ದಾರೆ. ನಾನು ಆರಾಮಾಗಿ ಸದ್ಯಕ್ಕಿದ್ದೀನಿ. ಈಗ ನಮ್ಮ ಅಮ್ಮನ ಜೊತೆ ಫೋನಲ್ಲಿ ಮಾತಾಡಬೇಕು, ಮಾಡಿಲ್ಲ, ಫೋನ್ ಮಾಡಿಲ್ಲ. ಹಾಗಾಗಿ ಹಲೋ ಫೋನಿನ ಕಾರ್ಯಕ್ರಮ ಮಾಡಬೇಕು. ನನ್ನ ಮಗನಿಗೋಸ್ಕರ ನಮ್ಮ ಮನೆಯವ್ರು ಇವತ್ತು ಕ್ಯಾರೆಟ್ ಹಲ್ವಾ ಮಾಡಿದರು. ತಿನ್ನಲೇ ಇಲ್ಲ ನನ್ನ ಮಗ, ಕಳ್ಳನ ಮಗ. ಹೊರಗಡೆ ಹೋಗೋ ಇದರಲ್ಲಿ ಅವನಿಗಲ್ಲಿ ಬೌಲಿಗೆ ಹಾಕಿದ ಇಷ್ಟೇ. ನಾವೀಗ ಇದನ್ನು ತಿಂದಿಲ್ಲ, ಹಂಗೆ ಹೋದ. ಹಲ್ವಾ ಸೂಪರ್ ಆಗಿದೆ, ತುಪ್ಪ ಹಾಕಿದೆ, ಸಖತ್ತಾಗಿದೆ ಒಳ್ಳೆ. ಅವನಿಗೀಗ ಆಟಾಡೋ ಮೂಡಲ್ಲಿದ್ದಾನೆ, ತಿನ್ನೋ ಮೂಡಲ್ಲಿ ಇರಲಿಲ್ಲ, ಹಂಗೆ ಓಡೋದ. ಓಕೆ, ನಮ್ಮ ಮನೆಗೆಲ್ಲ ಫೋನ್ ಮಾಡ್ಕೊಂಡು ಮತ್ತೆ ಸಿಗುವೆ. ಬಾಯ್ ಬಾಯ್. ಸೂರ್ಯ ನೋಡ್ತೀರಾ? ಸೂರ್ಯ ಕಣ್ಣು ಹೊಡೆದ, ಕೈಲಿ ರೋಜಾ ಹಿಡಿದ, ಹೆಸರು ಏನೇ ಅಂದ ನಮ್ಮ ಹುಡುಗಿ ನೋಡಿ ಚೆನ್ನಾಗಿ ಕಾಣಿಸ್ತಿದ್ದಾನಲ್ವಾ ಫ್ರೆಂಡ್ಸ್? ಇಲ್ಲಿ ನೋಡಿ ಎಲ್ಲಿದ್ದಾನೆ ಅಂತ.
दे क्या रोड़ी के दे काटे कोई आप कर लो, आप कर।
ಇಲ್ಲಿ ನೋಡಿ, ಇಲ್ಲಿ ಈ ತಪ್ಪದ ಮನೆ ಒಳಗೆ ಹೊಕ್ಕೊಂಡಿದ್ದಾನೆ. ತಪ್ಪದೊಂದು ಸಣ್ಣ ಮನೆ ಇದೆ ನೋಡಿ ಇಲ್ಲಿ. ಏ ಶಶಿಕು, ಓ
दूसरा दूसरा
ಒಂದೇ ವಸ್ತುಗೆ ಜಗಳ. ಏಯ್ ಪೆಟ್ ಬೇಕನ ನಿಂಗೆ? ಹ್ಮ್, ಮಾರ್ ಖಾಯೇಗ ಅದೇ
गंदी बात। छोटा बाबू है वो, छोटा बाबू है, नहीं मारने का।
ಬೇಕಿತ್ತ ನಿಂಗೆ? ಯಾಕೆ ಹೊಡಿತೀಯ?
छोटा बाबू है, नहीं मारने का।
ಯಾಕೆ ಕೊಡ್ದೆ?
आपने क्यों?
ಫ್ರೆಂಡ್ಸ್ ಸಿ, ನಮ್ಮ ಮಗನ ಅವಸ್ಥೆ ನೋಡಿ. ಏನ ಮಾಡ್ತಿದ್ಯಾ? ಇಡೀ ಊರೆಲ್ಲ ಹರಡಿ ನೋಡಿ ಅಡುಗೆ ಮಾಡೋದು, ಬಾಣಲಿಗೆ ಹಾಕೊಂಡು ಹುರಿಯೋದು ಹಿಂಗೆ. ಹ್ಞೂ ಸ್ವಸ್ತಿಕು, ನೀನಲ್ಲಿ ಫ್ರೆಂಡ್ ಮನೆಗೆ ಹೋದಲ್ಲಿ ಬಿದ್ದಲ್ಲಿ ಹೆಂಗೆ ಬಿದ್ದೆ ಮಗನೇ? ಬಿದ್ದು ಹತ್ಕಂತ ಬಂದ ಮಂಚದಿಂದ ಕೆಳ ಬಿದ್ದು ಪಾಪ.
ಬುಡ್ಡ.
ಥಿಡ್ ಅಂತ ಬುಡ್ಡ ಎಲ್ಲ ಮಗನೇ. ಹಾಂ,
Hi hi friends.
Hi ಮಾಡು ಮಗನೇ ಎಲ್ರಿಗೂ. ಹಾಯ್ ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಮಾಡು. ಇಲ್ಲ ನಾನು ನೋಡು, ಹಾಯ್. ಹಾಂ, ಅಷ್ಟೇ ಮುಗೀತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತರಕಾರಿ ರಂಗಣ್ಣ ಬಂದರೆ. ರಂಗಣ್ಣ ರಂಗಣ್ಣ ತರಕಾರಿ ರಂಗಣ್ಣ, ಏನಿದು ಏನಿದು ಏನಿದೆಲ್ಲ? ಹಾಂ, ಎಲ್ಲ ಎತ್ತು ಕವರಿಗೆ ಹಾಕು ಬೇಗ, ಕವರಿಗೆ ಹಾಕು ಬೇಗ. ಹೆಂಗೆ ಮಾಡ್ತಾನೆ? ಏನು? ಹ್ಞೂ ಅಲ್ಲ, ತುಂಬು ಮಗನೇ, ತುಂಬು ಮಗನೇ, ತುಂಬು ಮಗನೇ, ತುಂಬು ಮಗನೇ, ತುಂಬು ಮಗನೇ. ಜಾಣ ಮರಿಯಲ್ಲ ತುಂಬು. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಈಗ ಮಲಗುವ ಸಮಯ. ಹಾಸಿಗೆ ರೆಡಿ ಇದೆ, ಈಗ ಹೋಗಿ ಮಲ್ಕೊಳ್ಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಕೆಲಸ ಇದೆ, ವೀಡಿಯೋ ಎಲ್ಲ ಎಡಿಟ್ ಮಾಡೋಕ್ಕಿದೆ. ಆ ಕೆಲಸ ನಮ್ಗೆ ಯಾರು ಮಾಡ್ಕೊಡಲ್ಲ, ನಾನೇ ಮಾಡ್ತಾ ಈಗ. ಯಾ ಓಕೆ, ಮಲ್ಗ್ತೀನಿ, ಸಿಗ್ತೀನಿ. ಓಕೆನಾ? Bye, good night.